ಎಲ್ಲರಿಗೂ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಳ ಒತ್ತಕ್ಷರಗಳನ್ನು ಹೇಗೆ ಓದುವುದು ಅನ್ನೋದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಈ ಳ ಒತ್ತಕ್ಷರಗಳನ್ನು ಅಭ್ಯಾಸ ಮಾಡೋಣ. ಇಲ್ಲಿ ಕೆಲವೊಂದು ಪದಗಳನ್ನು ಕೊಡಲಾಗಿದೆ. ನಾನು ಮೊದಲು ಈ ಪದಗಳನ್ನು ಒತ್ತಕ್ಷರ ರಹಿತವಾಗಿ ಓದ್ತೀನಿ, ಒತ್ತಕ್ಷರ ಬಿಟ್ಟು ಓದ್ತೀನಿ, ಆಮೇಲೆ ಒತ್ತಕ್ಷರ ಸಹಿತವಾಗಿ ಓದ್ತೀನಿ. ಇದರ ವ್ಯತ್ಯಾಸ, ಇದರ ಉಚ್ಚಾರ ಏನಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಹಳ, ಕಳ, ಕುಳ, ಸುಳ, ಮಳ, ಕುಳಿ, ಹಳಿ, ಬೆಳಿ. ಏನಾದರೂ ಅರ್ಥ ಬಂತಾ? ಇಲ್ಲ, ಯಾವುದೇ ರೀತಿ ಅರ್ಥ ಕೊಡಲಿಲ್ಲ. ಇಲ್ಲಿ ಳದ ಒತ್ತಕ್ಷರಗಳನ್ನು ಳಗೆ ಕೊಟ್ಟಿದ್ದಾರೆ. ಅಂದರೆ ಳ ಳ ಳ ಳ ಈ ಥರ ಉಚ್ಚಾರ ಆಗುತ್ತೆ. ನೋಡಿ, ಹಳ ಅಂತ ಓದಿದ್ದೇನೆ ನಾನು. ಈಗ ಒತ್ತಕ್ಷರ ಸಹಿತವಾಗಿ ಓದ್ತೀನಿ, ಹಳ್ಳ. ಹೌದಲ್ವಾ? ವ್ಯತ್ಯಾಸ ಕಂಡು ಬಂದಿದೆ ಇವಾಗ ನಿಮಗೆ. ಹಳ ಹಳ್ಳ, ಕಳ ಕಳ್ಳ, ಕುಳ ಕುಳ್ಳ. ಗೊತ್ತಾಯ್ತಲ್ವಾ ಯಾವ ರೀತಿ ಓದಬೇಕಂತ? ಈ ಎಲ್ಲ ಪದಗಳನ್ನು ನಾನು ಓದಿ ತೋರಿಸ್ತೀನಿ. ನನ್ನ ಹಿಂದೆಯೇ ತಾವು ಕೂಡ ಓದಬೇಕು, ನೋಟ್ಬುಕ್ಕಲ್ಲಿ ಬರೆದು ಮತ್ತೆ ಈ ಪದಗಳನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಸರಿನಾ? ಓದೋಣ. ಹಳ್ಳ, ಕಳ್ಳ, ಕುಳ್ಳ, ಸುಳ್ಳ, ಮಳ್ಳ, ಕುಳ್ಳಿ, ಹಳ್ಳಿ, ಬೆಳ್ಳಿ, ಮಳ್ಳಿ, ಎಳ್ಳು, ಟೊಳ್ಳು, ಡೊಳ್ಳು, ತಳ್ಳು, ಜೊಳ್ಳು, ಗೊಳ್ಳನೆ, ತೆಳ್ಳನೆ, ಬೆಳ್ಳಗೆ, ಉಳ್ಳಾಲ, ಬಳ್ಳಾರಿ, ಬೆಳ್ಳುಳ್ಳಿ, ಒಳ್ಳೆಯ, ಎಳ್ಳೆಣ್ಣೆ, ಮುಳ್ಳಂದಿ, ಉಳ್ಳವರು, ಚಳ್ಳೆಹಣ್ಣು, ಕಳ್ಳೆಪುರಿ, ಇದೊಳ್ಳೆ, ಮುಳ್ಳು. ಹೌದಲ್ವಾ? ಈ ರೀತಿಯಾಗಿ ಈ ಳದ ಒತ್ತಕ್ಷರದ ಉಚ್ಚಾರವಾಗುತ್ತೆ. ಇದೇ ರೀತಿಯಾದ ಪದಗಳನ್ನು ತಾವು ಬರೆದು ಪ್ರಾಕ್ಟೀಸ್ ಮಾಡಿಕೊಳ್ಳಿ, ಸರಿನಾ?